ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 211. ಅದು ಕೂಡ ಈ ಸಿಂಪಲ್ ಲೆಹಂಗವನ್ನು ನೋಡ್ತಾ ಇದ್ದ ಹಾಗೆ ನಿನಗೆ ಸೂಟ್ ಆಗುತ್ತೆ ಅಂತ ಕೊಂಡ್ಕೊಂಡಿದ್ದು. ನಿಂಗೋಸ್ಕರ ಇಲ್ಲಿಂದ ಕೊರಿಯರ್ ಮಾಡ್ತೀನಿ ಅಂತ ಅಂದ್ಕೊಂಡೆ, ಆದರೆ ನೀನು ಕಲ್ಲು ಬಂಡೆ ಕಣೆ. ನನ್ನ ಆಸೆ ಕನಸುಗಳಿಗೆ ಯಾವ ಬೆಲೆಯೂ ನಿನ್ನ ಬಳಿ ಇಲ್ಲ ಅಂತ ತಿಳಿದೋಯ್ತು ನನಗೆ. ಇವತ್ತೇ ಕೊನೆ ಕಣೆ, ಇನ್ನು ಮುಂದೆ ಯಾವತ್ತೂ ನಿನಗೆ ನನ್ನ ಮುಖವನ್ನು ತೋರಿಸೋದಿಲ್ಲ ನಾನು. Good bye miss Siri Dushyant Rajvanshi ಅವರೇ ಅಂತ ವಿಡಿಯೋ ಕಾಲ್ ಕಟ್ ಮಾಡ್ದ. ಸೃಜನ್ನ ಮಾತುಗಳಿಗೆ ಹೇಗೆ ಉತ್ತರಿಸಬೇಕು ಅಂತ ತಿಳಿದೆ ಒದ್ದಾಡಿ ಹೋದ ಸಿರಿಗೆ ಸೃಜನ್ನ ಮಾತುಗಳು ಮನಕ್ಕೆ ಇರ್ತಿದ್ವು. ಮುಂದೆ ಸಿರಿಯ ಯಾವ ಮಾತುಗಳು ಕೂಡ ಸೃಜನ್ಗೆ ಕೇಳಿಸ್ಲಿಲ್ಲ. ಅವನಿಗೆ ಕೋಪ ಉಕ್ಕಿ ಹರಿದಿತ್ತು. ತಾನು ಮೈ ಕಾಣೋ ಹಾಗೆ ಡ್ರೆಸ್ ಹಾಕಿ ತೋರಿಸು ಅಂತ ಕೇಳಿದ್ನಾ? ಲವ್ವರ್ ಆಗಿ ಬೇಡ, ಅಟ್ಲೀಸ್ಟ್ ಒಬ್ಬ ಒಳ್ಳೆ ಫ್ರೆಂಡಾಗಿ ತಾನೇ ನಾನು ಕೂಡ ಕೇಳಿದ್ದು, ಅದರಲ್ಲಿ ತಪ್ಪೇನು ಅಂತ ಸಿರಿ ಮೇಲೆ ಕೋಪ ಮಾಡಿಕೊಂಡ. ಇತ್ತ ದಿಂಬಿಗೆ ತಲೆ ಕೊಟ್ಟ ಸಿರಿ, ನಂಗೇನು ಬಂದಿತ್ತು ರೋಗ, ಅದೆಷ್ಟು ಚೆನ್ನಾಗಿತ್ತು ಆ ಲೆಹೆಂಗ, ನಾನು ಯಾಕೆ ಹಾಕ್ಕೊಳ್ಳೋದಿಲ್ಲ ಅಂತ ಹೇಳಿದೆ ಅಂತ ಅವಳ ಮೇಲೆ ಅವಳಿಗೆ ಕೋಪ ಬಂದಿತ್ತು. ಮನದಲ್ಲೇ ಅದೇನನ್ನೋ ಗಟ್ಟಿಯಾಗಿ ನಿರ್ಧಾರ ಮಾಡಿದವಳು ಹಾಗೆ ನಿದಿರೆಗೆ ಜಾರಿದ್ಲು. ಇತ್ತ ಕೋಪದಲ್ಲಿ ಬುಸ್ಕುಡ್ತಾ ಇದ್ದವನ ಬಳಿ ಬಂದ ದೀಕ್ಷಾ, what happened Sruja ಅಂತ ಕೇಳಿದ್ಲು. ನಥಿಂಗ್ ದೀಕ್ಷಾ ಅಂತ ಸುಮ್ಮನಾದ. ಆದರೆ ಅವನು ಸಿರಿ ಜೊತೆಗೆ ಮಾತಾಡಿದ್ದನ್ನು ಅದಾಗಲೇ ಕೇಳಿಸ್ಕೊಂಡು ತಣ್ಣಗಾಗಿದ್ದ ದೀಕ್ಷಾ ಈಗ ಉರಿಯೋ ಗಾಯಕ್ಕೆ ಉಪ್ಪು ಹಾಕೋ ಕೆಲಸ ಮಾಡ್ತಾಯಿದ್ಲು. ಸೃಜಾ, ಹೀಗಂತೀನಿ ಅಂತ ತಪ್ಪು ತಿಳಿಬೇಡ ಕಣೋ. ನೀನು ಸಿರಿಯನ್ನು ತುಂಬ ಇಷ್ಟಪಡ್ತಾ ಇದೀಯಾ ಅಂತ ನಂಗೆ ಗೊತ್ತು. ಆದರೆ ನಿನ್ನ ಹಾಗೆ ಅವಳಿಗೂ ಅನ್ನಿಸ್ಬೇಕಲ್ವಾ? ಜಸ್ಟ್ ಥಿಂಕ್ ಮಾಡು ಸೃಜಾ. ಆ ದಿನ ನೀನು ಅವಳ ಜೊತೆ ಮಾಲ್ನಲ್ಲಿ ಊಟ ಮಾಡುವಾಗ ನಾನು ಕೂಡ ನನ್ನ ಅಣ್ಣನ ಜೊತೆಗೆ ಶಾಪಿಂಗ್ ಬಂದಿದ್ದೆ. ನೀನಾಗಿ ನೀನೇ ಎಲ್ಲದಕ್ಕೂ ಮುಂದೆ ಹೋಗ್ತೀಯ. ಇಷ್ಟು ದಿನದಲ್ಲಿ ಅವಳಾಗಿ ಅವಳು ಯಾವತ್ತೂ ಮುಂದೆ ಬಂದು ನಿನ್ನ ಹತ್ರ ಏನನ್ನೂ ಹೇಳ್ಕೊಂಡಿಲ್ಲ. ಅಥವಾ ನೀನು ಬೇರೆ ಊಟ ಮಾಡುವಾಗಲೂ ಅವಳಾಗಿ ಅವಳು ಬಂದು ಅವಳ ತಟ್ಟೆ ಮುಂದೆ ಹಿಡಿಲಿಲ್ಲ, ಒಟ್ಟಿಗೆ ಊಟ ಮಾಡೋಣ ಬಾ ಅಂತ ಕರೀಲಿಲ್ಲ. ನನಗೆ ನಿನ್ನ ಪ್ರೀತಿ ವಿಷಯದಿಂದ ಆಗಬೇಕಾಗಿದ್ದು ಏನೂ ಇಲ್ಲ ಕಣೋ. ಬಟ್ ನೀನು ಅವಳ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದೀಯ ಅಂತ ನಂಗೆ ಅನಿಸುತ್ತೆ. ಸ್ವಲ್ಪ ದಿನ ನಿನ್ನ ಪಾಡಿಗೆ ನೀನು ಇದ್ಬಿಡು, ನೋಡೋಣ. ಅವಳಾಗವಳೆ ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಷಮೆ ಕೇಳಿದ್ರೆ ಅವಳಿಗೂ ನಿನ್ನ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ಅರ್ಥ. ನೀನು ನನ್ನ ಫ್ರೆಂಡ್ ಕಣೋ, ನಿನ್ನ ಖುಷಿಯಲ್ಲಿ ನಾನು ಖುಷಿಯಾಗಿರ್ತೀನಿ, ಅದಕ್ಕೆ ಹೇಳಿದ್ದು ಅಷ್ಟೇ ಅಂತ ಹೇಳ್ದವಳು ಸೃಜನ್ನ ಅರಿವಿಗೂ ಬಾರದೆ ಅವನ ಮೊಬೈಲ್ನಲ್ಲಿ ಸಿರಿಯ ನಂಬರನ್ನು ಬ್ಲಾಕ್ ಮಾಡಿದ್ಲು. Deeksha, I want to be alone please ಅಂದಾಗ, okay Sruja, I can understand your situation ಅಂತ ಅವನ ಭುಜವನ್ನೊಮ್ಮೆ ಅದುಮಿದೋಳು ಅವನ ರೂಮಿನ ಪಕ್ಕದಲ್ಲಿದ್ದ ಅವಳ ರೂಮಿಗೆ ಹೋದ್ಲು ದೀಕ್ಷಾ. ಹೋಗುವಾಗ ವ್ಯಂಗ್ಯವಾದ ನಗುವನ್ನು ಹೊರಹಾಕುತ್ತಾ ಹೋದ್ಲು. ಸೃಜನ್ಗಾಗಿಯೇ ಅವನು ಬಂದ ದೇಶಕ್ಕೆ ಓದೋಕೆ ಅಂತ ಬಂದಿದ್ಲು ದೀಕ್ಷಾ.
ದೀಕ್ಷಾ ಎದುರುಗಡೆ ಸಿರಿ ಬಗ್ಗೆ ಏನನ್ನೂ ಮಾತನಾಡದ ಸೃಜನ್ ದೀಕ್ಷಾಳ ಮಾತಿಗೆ ಅವನ ಬುದ್ಧಿ ಅದಾಗಲೇ ಒಪ್ಪಿಗೆ ಕೊಟ್ಟಿತ್ತು. ಹೌದು, ಪ್ರತಿ ಬಾರಿಯೂ ನಾನೇ ಮುಂದೆ ಬಂದು ಇವಳನ್ನು ಇಂಪ್ರೆಸ್ ಮಾಡೋಕೆ ಹಾತೊರಿತಾ ಇದ್ದೀನಿ, ಆದರೆ ಅವಳು ಮಾತ್ರ ಹೆಚ್ಚು ಮಾತಾಡ್ತಾನೇ ಇರಲಿಲ್ಲ ನನ್ನ ಬಳಿ. ಅಂದರೆ ಅವ್ರಿಗಿಂತ ಆಸ್ತಿಯಲ್ಲಿ ನಾವು ಸ್ವಲ್ಪ ಕಡಿಮೆ ಇದ್ದೀವಿ ಅಂತಾನಾ ಅಂತ ಯೋಚಿಸ್ದೋನು ತಾನು ಯೋಚನೆ ಮಾಡಿದ್ದೇ ಸರಿ ಅನ್ನೋ ನಿರ್ಧಾರಕ್ಕೆ ಬಂದೋನು ತನ್ನ ಮೊಬೈಲ್ ವಾಲ್ಪೇಪರ್ನಲ್ಲಿ ಇದ್ದ ಅವಳ ಮತ್ತು ಅವನ ಜೋಡಿ ಫೋಟೋವನ್ನು ನೋಡಿ ಅದನ್ನು ಬದಲಿಸಿ, ನಿನಗೆ ನಿನ್ನ ತಪ್ಪಿನ ಅರಿವಾಗಿ ನನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಇದ್ದರೆ ಇನ್ನು 24 ಗಂಟೆಗಳಲ್ಲಿ ನೀನಾಗಿ ನೀನೇ ಕಾಲ್ ಅಥವಾ ಮೆಸೇಜ್ ಎರಡರಲ್ಲಿ ಒಂದನ್ನು ಮಾಡೇ ಮಾಡ್ತೀಯ ಅಂತ ಮಲಗ್ದ. ಮಾರನೇ ದಿನ ಸೂರ್ಯ ಹುಟ್ಟಿದೋನು ಕೆಲವರ ಬಾಳಲ್ಲಿ ಬೆಳಕಾದರೆ ಇನ್ನು ಕೆಲವರ ಬಾಳನ್ನು ಬದಲಿಸೋನಿದ್ದ. ಸಿರಿ ಬೆಳಗ್ಗೆ ನಿಧಾನವಾಗಿ ಕಣ್ಬಿಟ್ಟೊಳಗೆ ನಿನ್ನೆಯ ಸೃಜನ್ನ ಮಾತುಗಳು ನೆನಪಾದ್ವು. ಅಳು ಒತ್ತರಿಸಿಕೊಂಡು ಬಂತು. ಆದರೂ ಅದನ್ನು ತಡೆ ಹಿಡಿದು ಫ್ರೆಶಪ್ ಆದವಳು ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಬಂದು ನಿಂತಾಗ ಮೊದಲ ಬಾರಿ ಅವಳ ಕೈ ಜೀನ್ಸ್ ಪ್ಯಾಂಟ್ ಮತ್ತು ಟಾಪ್ ಮೇಲೆ ಹೋಯಿತು. ಅದನ್ನೊಮ್ಮೆ ಸವರಿದ್ಲು. ಸೃಜನ್ ಆ ದಿನ ಕೊಡಿಸಿದ ಬಟ್ಟೆಗಳು ಅವು. ನೋಡಿದ್ಯಾ ಸುಜಿ, ಈ ಬಟ್ಟೆಗಳನ್ನು ಹಾಕೋಕೆ ನಿನ್ನ ಜೊತೆ ಈ ಥರ ಜಗಳನೇ ಆಗಬೇಕಿತ್ತೇನೋ ಅಂತ ಜೀನ್ಸ್ ಹಾಕಿ ಟಾಪ್ ಹಾಕಿದವಳು ತನ್ನ ಉದ್ದ ಕೂದಲನ್ನು ಪೋನಿ ಹಾಕಿದ್ಲು. ತುಟಿಗೆ ಲೈಟಾಗಿ ಲಿಪ್ಸ್ಟಿಕ್ ಹಾಕಿ ಕನ್ನಡಿಯಲ್ಲಿ ಅವಳ ಬಿಂಬ ನೋಡಿ ಅವಳನ್ನು ಅವಳೇ ಕಂಡುಹಿಡಿಯೋಕೆ ಆಗಲಿಲ್ಲ. ಅಷ್ಟು ಮುದ್ದಾಗಿ ಕಾಣ್ತಾ ಇದ್ಲು ಸಿರಿ. ತಿಂಡಿಗೆ ಅಂತ ಕೆಳಗಡೆ ಬಂದಾಗ ಎಲ್ಲರೂ ಅವಳನ್ನೇ ಬಿಟ್ಟು ಬಿಡದೆ ನೋಡ್ತಾ ಉಳಿದಿದ್ರು. ಸಿರಿಗೆ ಮುಜುಗರ ಆಗ್ತಾ ಇತ್ತು. ಅದನ್ನು ಗಮನಿಸಿದ ಗುಣಶೀಲ ಅವರು, ಏನೇ ಮೊಮ್ಮಗಳೇ, ಅಪರೂಪಕ್ಕೆ ಇಂಥ ಬಟ್ಟೆನ ಹಾಕಿದೀಯಾ ಅಂತ ಛೇಡ್ಸಿದ್ರು. ಅತ್ತೆ, ನೀವು ಸ್ವಲ್ಪ ಸುಮ್ಮನೆ ಇರಿ, ಸಿರಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆಯಾ ಮಗಳೇ ಅಂತ ಹೇಳಿ ತನ್ನ ಕಣ್ಣಲ್ಲಿದ್ದ ಕಾಡಿಗೆಯನ್ನು ತೆಗೆದು ಸಿರಿಯ ಕಿವಿ ಹಿಂದೆ ಇಟ್ಟರು. ಸಿರಿಗೆ ನಾಚಿಕೆಯಾದಂತೆ ಆಯಿತು. ದುಷ್ಯಂತ್ಗೆ ತನ್ನ ಮಗಳ ಈ ದಿಢೀರ್ ಬದಲಾವಣೆ ಖುಷಿ ಕೊಟ್ಟರು ಮನದಲ್ಲಿ ಎಲ್ಲೋ ಒಂದು ಕಡೆ ಅನುಮಾನವೂ ಇತ್ತು. ಆದರೂ ತನ್ನ ಮಗಳು ಇಂದಿನ ಜನರೇಷನ್ಗೆ ಹೊಂದ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾ ಇರೋದು ಅವರಿಗೂ ಖುಷಿ ಕೊಟ್ಟಿತ್ತು. ಕಾಲೇಜಿಗೆ ಬಂದಾಗಲೂ ಲಚ್ಚಿ ಕೂಡ ಸಿರಿಗೆ ಹೊಗಳಿದ್ಲು. ದಿನಗಳು ಸಾಗಿ ಸಿರಿ ಈಗ ಎಲ್ಲರಂತೆ ಮಾಡ್ರನ್ ಬಟ್ಟೆಗಳನ್ನು ಹಾಕಿದ್ರೂ ಕೂಡ ಎಲ್ಲಿಯೂ ಸಭ್ಯತೆಯ ಗಡಿ ಮೀರಿ ದಾಟ್ತಾ ಇರಲಿಲ್ಲ. ಎಷ್ಟೇ ಫ್ಯಾನ್ಸಿ ಬಟ್ಟೆಗಳನ್ನು ಹಾಕಿದ್ರೂ ಕೂಡ ಎದೆ ಮೇಲೆ ಜೀನ್ಸ್ ಕೋಟ್ ಹಾಕ್ತಾ ಇದ್ಲು. ಸಿರಿಯ ಈ ಬದಲಾವಣೆ ರಾಜವಂಶಿ ಮನೆಯಲ್ಲಿ ಎಲ್ಲರಿಗೂ ಖುಷಿ ಕೊಟ್ಟಿತ್ತು. ಅದಾಗಲೇ ಅವಳು ಸೆಕೆಂಡ್ PU ಪರೀಕ್ಷೆಗೆ ತಯಾರಿ ಮಾಡ್ಕೋತಾ ಇದ್ಲು. ಉಳಿದಿದ್ದು ಇನ್ನು ಕೇವಲ ಒಂದು ತಿಂಗಳ ಸಮಯ ಅಷ್ಟೇ.
ಬೆಳಗ್ಗೆ ದುಷ್ಯಂತ್ ಎದ್ದು ಜಿಮ್ ರೂಮಲ್ಲಿ ವರ್ಕೌಟ್ ಮಾಡ್ತಾಯಿದ್ರು. ಸಿರಿ ಕೂಡ ಜಾಗಿಂಗ್ ಮಾಡ್ತಾ ಇದ್ಲು. ಈಗ ಅಪ್ಪ ಮಗಳು ಇಬ್ಬರು ಜಿಮ್ ಪಾರ್ಟ್ನರ್ಸ್ ಆಗಿದ್ರು. ದುಷ್ಯಂತ್ಗೆ ಕಾಲ್ ಬಂದಾಗ ಟವಲ್ನಿಂದ ಮುಖ ಒರೆಸ್ಕೊಂಡು ಕಾಲ್ ರಿಸೀವ್ ಮಾಡಿದವರ ಎದೆ ಒಡೆದು ಹೋಗೋ ಹಾಗಾಗಿತ್ತು. ಕುಸಿದು ಕೂತ್ಕೊಂಡ್ರು. ಅದನ್ನು ಕಂಡ ಸಿರಿ, ಪಪ್ಪ ಏನಾಯಿತು ಅಂತ ಕೇಳುತ್ತಾ ಮೊಬೈಲ್ ತಗೊಂಡು ಕಿವಿಗಿಟ್ಕೊಂಡ್ಲು. ಆದರೆ ಅಷ್ಟರಲ್ಲಿ ಕಾಲ್ ಕಟ್ಟಾಗಿತ್ತು. ಪಪ್ಪ ಅಂತ ಭುಜ ಅಲ್ಗಾಡಿಸಿದಾಗ ವಾಸ್ತವಕ್ಕೆ ಮರಳಿದ ದುಷ್ಯಂತ್, ಸಿರಿ, ನಮ್ಮ ಮೈಸೂರು ಬ್ರ್ಯಾಂಚಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆಯಂತೆ ಕಣೋ, ನಾನು ಈಗಲೇ ಹೊರಡ್ತೀನಿ ಅಂತ ಸ್ನಾನಕ್ಕೆ ಹೊರಟರು. ಸಿರಿ ಕೂಡ ಕೆಳಗಡೆ ಬಂದು ತನ್ನ ಅಮ್ಮನಿಗೆ ವಿಷಯ ಹೇಳಿದಾಗ ಬೇಗ ಬೇಗ ತಿಂಡಿ ರೆಡಿ ಮಾಡಿದ್ರು. ಕೆಳಗಡೆ ಬಂದ ದುಷ್ಯಂತ್ ಎಲ್ಲರ ಎದುರುಗಡೆನೂ ಮಾಮೂಲಿಯಾಗೇ ಇರುವಂತೆ ಇದ್ದರೂ ಕೂಡ ಮನದಲ್ಲೇ ಏನೇನೋ ಯೋಚನೆಗಳು ಸುಳಿದು ಹೋಗ್ತಾ ಇದ್ವು. ಧೃತಿ, ನಾನು ಬರೋಕ್ಕೆ 2 ದಿನ ಆಗ್ಬೋದು, ಮನೆ ಕಡೆ ಹುಷಾರು ಅಂತ ಹೇಳಿ ತನ್ನ ಅಮ್ಮ ಅಪ್ಪನಿಗೂ ಹೇಳಿ ಹೊರಟ ದುಷ್ಯಂತ್. ಸುಮಾರು 6 ಗಂಟೆಗಳ ಕಾಲ ತಾನೇ ಡ್ರೈವ್ ಮಾಡ್ಕೊಂಡು ಬಂದಿದ್ದು ಮಂಗಳೂರಿನ ಪ್ರತಿಷ್ಠಿತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ. ರಿಸೆಪ್ಷನ್ ಬಳಿ ಕೇಳಿಕೊಂಡು ವಾರ್ಡ್ಗೆ ಬಂದಾಗ ಅಲ್ಲಿನ ದೃಶ್ಯವನ್ನು ಕಂಡು ಕೋಪ, ಬೇಸರ, ದುಃಖ ಒಟ್ಟಿಗೆ ಆಗಿತ್ತು ದುಷ್ಯಂತ್ಗೆ. ಮಲಗಿದ್ದ ಮಗನ ತಲೆಯನ್ನು ಸವರಿದ್ರು. ಹಣೆಗೆ ಬ್ಯಾಂಡೇಜ್ ಪಟ್ಟಿ ಕಟ್ಟಿದ್ದನ್ನು ಕಂಡು, ಶರ್ವ, ಹೇಗಾಯಿತು ಇದೆಲ್ಲ? ಅವನು ಜಗಳ ಮಾಡೋವಾಗ ನೀನು ಯಾಕೆ ತಡೀಲಿಲ್ಲ? ಅವನಿಗಿಂತ ನೀನು ದೊಡ್ಡೋನ್ ತಾನೇ ಅಂತ ಗದರಿದಂತೆ ಕೇಳಿದಾಗ, ಮಾವ, ನನಗೆ ಸ್ಪೆಷಲ್ ಕ್ಲಾಸ್ ಇತ್ತು ಅಂತ ನಾನು ಕಾಲೇಜಿಗೆ ಹೋಗಿದ್ದೆ. ತಿಂಡಿಗೆ ವಾಪಸ್ ಹಾಸ್ಟೆಲ್ಗೆ ಬಂದಾಗ ಈ ಅವಾಂತರ ಮಾಡ್ಕೊಂಡಿದ್ದಾನೆ ಮಾವ. ಅವನನ್ನು ಕರ್ಕೊಂಡು ನಾನು ಆಸ್ಪತ್ರೆಗೆ ಬಂದಾಗ 2 ಹೊಲಿಗೆ ಹಾಕಿದ್ರು. ನಿಮಗೆ ಹೇಳ್ತೀನಿ ಅಂತ ಹೇಳಿದಾಗ ಮೊಬೈಲ್ ಕಿತ್ಕೊಂಡಿದ್ದ ಮಾವ. ಅವನು ಮಲಗಿದ ನಂತರ ನಾನು ರಿಸೆಪ್ಷನ್ ಹತ್ರ ಬಂದು ನಿಮಗೆ ಕಾಲ್ ಮಾಡಿದ್ದು ಅಂತ ಹೇಳ್ದ. ಅಷ್ಟರಲ್ಲಿ ಸಂಪತ್ ಎದ್ದಿದ್ದ. ಅವನನ್ನು ಕಂಡು ಕೋಪ ಬಂದರೆ ಸಂಪತ್ಗೆ ಜೀವ ಬಾಯಿಗೆ ಬಂದಂತೆ ಆಗಿತ್ತು. ತನ್ನ ತಂದೆಗೆ ಈ ವಿಷಯ ತಿಳಿಬಾರ್ದು ಅಂತ ಶರ್ವನಿಗೆ ವಾರ್ನ್ ಮಾಡಿದ್ನಲ್ಲ, ಅವನನ್ನು ಒಮ್ಮೆ ಕೆಂಗಣ್ಣಿನಿಂದ ನೋಡ್ದ. ಅದನ್ನು ಕಂಡ ದುಷ್ಯಂತ್, ಅವನನ್ನು ನೋಡಿದ್ರೆ ಆಗಿದ್ದೆಲ್ಲ ವಾಪಸ್ ಸರಿ ಹೋಗೋದಿಲ್ಲ. ನಿನಗೆ ಏನು ಹೇಳಿ ಇಲ್ಲಿ ಬಿಟ್ಟು ಹೋಗಿದ್ದೆ ಸಂಪತ್? ನನ್ನ ಮಾತಿಗೆ ಬೆಲೆ ಗೌರವ ಏನೂ ಇಲ್ಲ ಅಲ್ವಾ ನಿನ್ನ ಹತ್ರ ಅಂತ ಗದರ್ದಾಗ, ಡ್ಯಾಡ್ ಪ್ಲೀಸ್ ಸುಮ್ಮನೆ ಕೂಗಾಡಬೇಡಿ, ನಾನು ಸುಮ್ಮನೆ ಇದ್ದೆ, ಆದರೆ ಅವರೇ ಅದನ್ನು ಅಡ್ವಾಂಟೇಜಾಗಿ ತಗೊಂಡು ಇನ್ನೂ ಹೆಚ್ಚಾಗಿ ಮಾತಾಡಿದ್ದು ಅಂತ ಅಂದ. ಏನು ಮಾತಾಡಿದ್ರು ಅಂತ ಕೇಳಿದ್ರು ದುಷ್ಯಂತ್. ನಮ್ಮ ರಾಜವಂಶಿ ಗ್ರೂಪ್ ಆಫ್ ಕಂಪನೀಸ್ ಬಗ್ಗೆ ತುಂಬ ಹಗುರವಾಗಿ ಮಾತಾಡ್ತಾ ಇದ್ರು ಡ್ಯಾಡ್. ನನಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಒಂದಿನ ಸುಮ್ಮನಿರ್ಬೋದು, 2 ದಿನ ಸುಮ್ಮನಿರ್ಬೋದು, ಆದರೆ ಪ್ರತಿ ಬಾರಿಯೂ ಇದೇ ಆದರೆ ನನಗೂ ಕೋಪ ಬಂತು. ಅಷ್ಟು ದಿನ ನಾನು ಸುಮ್ಮನೆ ಇದ್ದಿದ್ದು ನಿಮ್ಮ ಮಾತಿಗೆ ಗೌರವ ಬೆಲೆ ಕೊಟ್ಟು ಅಂದಾಗ ಶರ್ವಾ ಕಡೆ ನೋಡಿದ್ರು ದುಷ್ಯಂತ್. ಅವನು ಕೂಡ ಹೌದು ಅನ್ನೋ ಥರ ತಲೆ ಆಡಿಸ್ದ.
ಯಾರು ಅವರೆಲ್ಲ ಅಂದಾಗ ಅವ್ರ ಹೆಸರನ್ನು ಹೇಳ್ದ ಶರ್ವ. ಓಕೆ, ಇದನ್ನು ನಾನು ನೋಡ್ಕೋತೀನಿ, ಇನ್ನು ಮುಂದೆ ನೀವು ಓದಿನ ಕಡೆ ಮಾತ್ರ ಗಮನ ಕೊಡಬೇಕು ಅಂತ ವಾರ್ನಿಂಗ್ ಟೋನ್ನಲ್ಲಿ ಹೇಳಿದಾಗ ಇಬ್ಬರು ಒಪ್ಕೊಂಡ್ರು. ಕಾಲೇಜಿನ ಪ್ರಿನ್ಸಿಪಲ್ ಬಂದಾಗ ಮಗನ ಬಗ್ಗೆ ದೂರ ಹೇಳೋ ಮೊದಲೇ ದುಷ್ಯಂತ್ ಅವರಿಗೆ ಕ್ಲಾಸ್ ತಗೊಂಡಿದ್ದ. ಮಕ್ಕಳು ಅವರ ಪೇರೆಂಟ್ಸ್ ಬಿಸ್ನೆಸ್ ಬಗ್ಗೆ ಹಗುರವಾಗಿ ಮಾತಾಡೋವರೆಗೂ ನೀವೇನ್ರಿ ಮಾಡ್ತಾಯಿದ್ರಿ? ನನ್ನ ಮಗ ಸುಮ್ಮನೆ ಹೊಡೆದಾಡಿಲ್ಲ, ಎಷ್ಟು ಸರ್ತಿ ನಿಮ್ಮ ಬಳಿ ಬಂದು ಕಂಪ್ಲೇಂಟ್ ಮಾಡಿದಾನೆ ಹೇಳಿ? ನೀವು ಆ್ಯಕ್ಷನ್ ತಗೊಳ್ದೆ ಈಗ ಅವನು ಈ ರೀತಿ ಮಾಡ್ಕೊಂಡ ನಂತರ ನನ್ನ ಮಗನಿಗೆ ಬೈಯೋ ಸಲುವಾಗಿ ಬಂದಿದ್ದೀರಾ? ಜಸ್ಟ್ ಒಂದು ಫೋನ್ ಕಾಲ್ ಸಾಕು ನನಗೆ ನಿಮ್ಮ ಕಾಲೇಜನ್ನು ಕೊಂಡ್ಕೊಳ್ಳೋಕೆ. ಬಟ್ ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಈ ರೀತಿ ರಿಪೀಟ್ ಆದರೆ ನಾನು ನನ್ನ ರೀತಿನೇ ಡೀಲ್ ಮಾಡಬೇಕಾಗತ್ತೆ ಅಂತ ಗತ್ತಲ್ಲಿ ಹೇಳ್ದ ದುಷ್ಯಂತ್. ಪ್ರಿನ್ಸಿಪಾಲ್ಗೆ ದುಷ್ಯಂತ್ ರಾಜವಂಶಿ ಮತ್ತು ಪಾಟೀಲ್ ಗ್ರೂಪ್ ಆಫ್ ಓನರ್ನ CEO ಹರ್ಷ ಪಾಟೀಲ್ ಬಗ್ಗೆ ತಿಳಿದಿದ್ದರಿಂದ ಇಬ್ಬರನ್ನೂ ಕೂಡ ಎದುರಾಕಿಕೊಳ್ಳುವಂತಿರಲಿಲ್ಲ. ಯಾಕಂದರೆ ಸಂಪತ್ ಈ ಮೊದಲು ಬಂದು ಹಾಸ್ಟೆಲ್ನಲ್ಲಿ ನಡೆದ ವಿಷಯದ ಬಗ್ಗೆ ತಿಳಿಸಿದ್ದ. ಆದರೆ ಅವರೆಲ್ಲ ಸೀನಿಯರ್ಸ್ ಅಂತ ಅವರು ಸುಮ್ಮನಾಗಿದ್ದರು. ಈಗ ಅದೇ ಅವರ ಕುತ್ತಿಗೆಗೆ ಬಂದಿತ್ತು. ಮುಂದೆ ಆಗೋದನ್ನು ಅವರು ಎದುರಿಸಲೇಬೇಕಿತ್ತು. ಶರ್ವ, ಇವನ ನೋಡಿದ್ರೆ ಅವರಿಗೆಲ್ಲ ಸುಮ್ಮನೆ ಬಿಟ್ಟಿರೋದಿಲ್ಲ ಅಂತ ಹೇಳಿದಾಗ, ಹೌದು ಮಾವ, ಪಕ್ಕದ ವಾರ್ಡ್ನಲ್ಲಿದ್ದಾರೆ ಅಂತ ಹೇಳ್ದ ಶರ್ವ. ಹಾಗಾದರೆ ಅವ್ರಿಗೆಲ್ಲ ಸಂಪತ್ ಏನು ಮಾಡಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.